ಸರ್ವಯಜ್ಞಭುಜೇ ನಮಃ. ಯಸ್ಮಾದ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರಿಯೋಪಿ ಚ ಜ್ಞಾನಸ್ಫೂರ್ತಿಃ ಸದಾ ತಸ್ಮೈ ಹರಯೇ ಗುರವೇ ನಮಃ. ಹರಿ ಓಂ. ಶ್ರೀ ಪ್ರಾಣಪತಿಮಾನಮ್ಯ ಪೂರ್ಣಬೋಧಾದಿದೇಶಿಕಾನ್ ಈಶಾವಾಸ್ಯೋಪನಿಷದಃ ಕರಿಷ್ಯಾಮ್ಯರ್ಥಸಂಗ್ರಹಂ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಃ ಮಾಗೃತಃ ಕಸ್ಯ ಸ್ವಿಧನಂ. ಹದಿನೈದನೆಯ ಮಂತ್ರದ ಅರ್ಥವನ್ನು ನೋಡುವ ಪ್ರಯತ್ನವನ್ನು ಇವತ್ತ ಮಾಡೋಣ. ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನಪಾವೃಣು ಸತ್ಯಧರ್ಮಾಯ ದೃಷ್ಟಯೇ. ಈ ಮಂತ್ರದ ಅರ್ಥ, ಪ್ರತಿ ಪದಗಳ ಅರ್ಥ. ಹಿರಣ್ಮಯೇನ, ಹಿರಣ್ಯ ಅಂದ್ರೆ ಬಂಗಾರ, ಬಂಗಾರದಂತೆ ಪ್ರಕಾಶಮಾನವಾಗಿರ್ತಕ್ಕಂತಹ ಪಾತ್ರೇಣ ಸಮಸ್ತ ವಸ್ತುಗಳ ರಸವನ್ನು ಹೀರತಕ್ಕಂತಹ, ಇಡೀ ಜಗತ್ತಿನ ಸಮಸ್ತ ವಸ್ತುಗಳ ರಸವನ್ನು ಹೀರೋರು ಯಾರು ಅಂದರೆ ಉಪನಿಷತ್ತು ಹೇಳ್ತದೆ ಸೂರ್ಯ. ಇವತ್ತು ನಿಮ್ಮ ಸೈನ್ಸು ಹೇಳ್ತದೆ, ಅದನ್ನೇ ಹೇಳ್ತದೆ ಅಲ್ಲ. ಅಂದರೆ ಇಡೀ ಜಗತ್ತಿಗೆ ಆಧಾರ ಸೂರ್ಯ, ಸಸ್ಯಗಳೆಲ್ಲ ಉಳಿಲಿಕ್ಕೆ ಕಾರಣ ಸೂರ್ಯ. ಸೂರ್ಯ ಏನು ಮಾಡ್ತಾನಂದ್ರೆ ಅವುಗಳ ರಸವನ್ನೂ ಹೀರ್ತಾನ, ಅವುಗಳಿಗೆ ಅಮೃತವನ್ನೂ ಕೊಡ್ತಾನೆ. ಅಮೃತ ಕೊಡ್ತಾನ ಅಂದ್ರೆ ಜೀವ ಕೊಡ್ತಾನ ಅಂತ ಅರ್ಥ. ಅಮೃತ ಅಂದ್ರೆ ಈ ದೇವತೆಗಳ ಅಮೃತ ಅಂತ ಹಿಂಗೆ ಅರ್ಥ ಅಲ್ಲ. ಅಂದ್ರೆ ಸೂರ್ಯನಿಂದಲೇ, ಸೂರ್ಯನ ಕಿರಣಗಳಿಂದಲೇನೆ ಪ್ರತಿಯೊಂದು ಪದಾರ್ಥಗಳ ಅಸ್ತಿತ್ವ ಅನ್ನೋದು ಒಟ್ಟು ತಾತ್ಪರ್ಯ. ಅದರ ಧ್ವನಿತ ಏನು ಅಂದ್ರೆ, ಈಗ ಗಂಗಾ ನದಿಯೊಳಗೆ ನಮ್ಮ ಮನೆ ಅದರಿ ಅಂತ ಅನ್ನೋದಕ್ಕೆ ಗಂಗಾ ನದಿಯಾಗದ ಅಂತ ಅರ್ಥ ಅಲ್ಲ, ಅದು ತೀರ ಅಂತ ಅನ್ನೋದು ಹೆಂಗೆ ಅಭಿಪ್ರಾಯವನ್ನು ಮಾಡ್ತೀವಿ, ಅದೇ ಅಭಿಪ್ರಾಯದೊಳಗೆ ಇಲ್ಲೂ ಕೂಡ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯ ಅಂದ್ರೆ ಏನು ಅಂತ ಅರ್ಥ ಅಂದರೆ, ಬಂಗಾರದಂತೆ ಪ್ರಕಾಶಮಾನವಾಗಿರ್ತಕ್ಕಂತಹ ಸಮಸ್ತ ವಸ್ತುಗಳ ರಸವನ್ನು ಹೀರ್ತಕ್ಕಂತಹ, ಜಗತ್ತಿಗೆ ವೃಕ್ಷದಂತೆ ಇರ್ತಕ್ಕಂತಹ ಸೂರ್ಯಮಂಡಲ ಏನಿದೆ ಆ ಸೂರ್ಯಮಂಡಲದಿಂದ ಅಂತ ಅರ್ಥ.
ದಂಡಿಗೆ ಅದು.
ಹಿರಣ್ಮಯೇನ ಪಾತ್ರೇಣ ಅನ್ನೋದಕ್ಕೆ ಅರ್ಥ. ಸತ್ಯಸ್ಯ ಅಂದರೆ ಸದ್ಗುಣಪೂರ್ಣನಾಗಿರ್ತಕ್ಕಂತಹ, ತವ ನಿನ್ನ ಮುಖಂ, ಮುಖವೇ ಮೊದಲಾಗಿರ್ತಕ್ಕಂತಹ ರೂಪ ಏನಿದೆ ಅದು ಅಪೀಹಿತಂ ಆಚ್ಛಾದಿಸಲ್ಪಟ್ಟಿದೆ. ಹೇ ಪೂಷನ್, ಪೂಷನ್ ಅಂದರೆ ಪರಿಪೂರ್ಣನೇ ಅಂತರ್ಥ. ಹೇ ಪೂಷನ್ ಅಂದರೆ ಎಲೈ ಪರಿಪೂರ್ಣನೇ, ತತ್ ಆ ರೂಪ ಏನದಲ್ಲ ನಿಂದು, ಅದನ್ನು ತ್ವಂ ನೀನು ಸತ್ಯಧರ್ಮಾಯ ಅಂದ್ರೆ ಸತ್ಯನಾಮಕನಾಗಿರ್ತಕ್ಕಂತಹ ಭಗವಂತನನ್ನ ಹೃದಯದಲ್ಲಿ ಧರಿಸಿರ್ತಕ್ಕಂತಹ ಭಕ್ತನಾದ ನನಗೋಸ್ಕರ, ಅಂದ್ರೆ ನನ್ನ ಹೃದಯ ಮಂದಿರದಲ್ಲಿ ಯಾವಾಗಲೂ ನಿನ್ನನ್ನು ಸ್ಥಾಪನೆ ಮಾಡಿಕೊಂಡಿದ್ದೇನೆ ಆ ಕಾರಣದಿಂದ ಅಂತ ಅರ್ಥ.
ದೃಷ್ಟಯೇ ನಿನ್ನ ದರ್ಶನ ಮಾಡಬೇಕು ಅಂತನ್ನುವ ಕಾರಣಕ್ಕಾಗಿ ಅಪಾವೃಣು ಆವರಣ ಉಳ್ಳದ್ದನ್ನಾಗಿ ಮಾಡು ಅಂದ್ರೆ ಅದನ್ನು ಹೋಗಿ ಹೋಗಿಸು ಅಂತ ಅರ್ಥ. ಆವರಣ ಏನದ, ನಿನ್ನ ಮುಖ ಕಾಣದಂತೆ, ಅಂದ್ರೆ ನಿನ್ನ ರೂಪ ಕಾಣಲಾರದಂತೆ ಏನು ಒಂದು ಆವರಣ ಇದೆ, ಆ ಆವರಣವನ್ನು ನೀನು ಹೋಗಿಸು ಎಂಬುದಾಗಿ ಅರ್ಥ. ಹಾಗಾದ್ರೆ ಈ ಮಂತ್ರ ಬರಲಿಕ್ಕೆ ಕಾರಣ ಏನಾಗಿದೆ ಅನ್ನೋದನ್ನ ರಾಯರು ಪೀಠಿಕೆಯಿಂದ ತಿಳಿಸಿಕೊಡ್ತಾರೆ. ಏವಂ ಆದ್ಯಮಂತ್ರದ್ವಯೇನ ಉಕ್ತ ದಿಶಾ ಪ್ರಾಪ್ತಾಧಿಕಾರಂ ಶಿಷ್ಯಂ ಪ್ರತಿ ಅನೇಜದೇಕಮಿತ್ಯಾದಿನ ಭಗವತ್ಸ್ವರೂಪಂ ನಿರೂಪ್ಯ ಯಸ್ತು ಸರ್ವಾಣಿ ಇತ್ಯಾದಿ ಸಾರ್ಧಮಂತ್ರದ್ವಯೇನ ಸಾಕ್ಷಾತ್ಕಾರೋ ಮೋಕ್ಷಹೇತುರಿತ್ಯುಕ್ತಂ ಸಚ ಸಾಕ್ಷಾತ್ಕಾರೋ ನ ಶ್ರವಣಾದಿ ಮಾತ್ರೇಣ ಕಿಂತು ಈಶ್ವರ ಪ್ರಸಾದೇನ ಭವತಿ ಇತ್ಯತೋ ಅನುಷ್ಠಿತ ಶ್ರವಣಾದಿಕೇನಾಪಿ ತತ್ ಸಾಕ್ಷಾತ್ಕಾರಾರ್ಥಂ ಭಗವತ್ ಪ್ರಾರ್ಥನಂ ಕಾರ್ಯಂ ಇತಿ ಭಾವೇನ ಪ್ರಾರ್ಥನಾ ಪ್ರಕಾರಮಾಹ ಹಿರಣ್ಮಯೇನ ಇತ್ಯಾದಿನ ಸ್ಮರಂತಿ ಅಂತ್ಯೇನ ಗ್ರಂಥೇನ ಅಂತ. ಸ್ಮರಂತ್ಯಂತೇನ ಗ್ರಂಥೇನ. ಏನು ಸುಂದರವಾಗಿರ್ತಕ್ಕಂತಹ ಸಮರಿ ಮಾಡಿಕೊಡ್ತಾರೆ ರಾಯರು. ಕರುಣ, ಇದೇ ರಾಯರ ಕರುಣೆ. ಜಗತ್ತು ಯಾಕೆ ರಾಯರಿಗೆ ಎಷ್ಟು ವಿಧೇಯರಾಗ್ತಾರೆ ಅಂದ್ರೆ ಈ ಕಾರಣಕ್ಕಾಗಿ. ಒಂದು ಹತ್ತೊಂಬತ್ತು ಇಪ್ಪತ್ತು ಮಂತ್ರಗಳಿಂದ ಯುಕ್ತವಾಗಿರ್ತಕ್ಕಂತಹ ಈ ಉಪನಿಷತ್ತಿನೊಳಗೆ ಒಂದು ಯೂನಿಟ್, ಹಲವಾರು ಯೂನಿಟ್ಗಳವ. ಈಗ ಈ ಹೊಸ ಯೂನಿಟ್ ಬಂದ ಕೂಡಲೇನೆ ಹಳೆ ಯೂನಿಟ್ಗಳ ಸಾರವನ್ನು ಹೇಳಿ ಆ ಯೂನಿಟ್ಟಿನಿಂದ ಈ ಯೂನಿಟ್ಟಿಗೆ ಏನು ಲಿಂಕು ಅಂತ ಹಚ್ಚಿಕೊಡ್ತಾರೆ. ಇದು ಪರಮೋಪಕಾರ, ಇದು ಪರಮೋಪಕಾರ. ನಮ್ಮ ಯಾರ ತಲೆ ಒಳಗೂ ಬಂದಿಲ್ಲ, ಈಗ ನನ್ನ ತಲೆ ಒಳಗೂ ಬಂದಿಲ್ಲ, ನಿಮ್ಮ ಯಾರ ತಲೆ ಒಳಗೂ ಬಂದಿರಂಗಿಲ್ಲ. ಈ ಮಂತ್ರ ಯಾಕೆ ಬಂತು ಅಂತ ಅನ್ನೋದು ಬಂದಿರುವುದಿಲ್ಲ. ಎಲ್ಲಿಂದ ಬರ್ತಾರೆ ಅಂದ್ರೆ ಪ್ರಾರಂಭದಿಂದ ಬರ್ತಾರೆ ರಾಯರು. ಪ್ರಾರಂಭದಿಂದ ಬಂದು ಈ ಮಂತ್ರದ ತನಕ ಏನದ ಅದರದ್ದು ಒಟ್ಟಾರೆ ಸಾರವನ್ನು ತಿಳಿಸ್ತಾ, ಬರೀ ಹಂಗ ಲಿಂಕ್ ಹಚ್ಚಂಗಿಲ್ಲ, ಸಾರ ತಿಳಿಸ್ತಾರೆ, ಸಮರಿ ಹೇಳ್ತಾರೆ. ಸಮರಿ ಹೇಳಿ ಆಮೇಲೆ ಇದಕ್ಕೆ ಪೀಠಿಕೆಯಾಗಿ ಈ ಮಂತ್ರ ಯಾಕೆ ಬಂತು ಅಂತ ಹೇಳ್ತಾರೆ. ಅಂದ್ರೆ ಈ ಲೌಕಿಕ ಭಾಷೆಯಲ್ಲಿ ಹೇಳೋದಾದರೆ hundred percent hundred percent scientific way. ಇವತ್ತಿನ ನಮ್ಮ ಸೈಂಟಿಫಿಕ್ ವೇ ಏನದ, ಒಂದನ್ನು ನೋಡಬೇಕಾದ್ರೆ ಕುಲಂಕುಷವಾಗಿ ನೋಡೋದಕ್ಕೆ ಸೈಂಟಿಫಿಕ್ ವೇ ಅಂತ ಕರಿತೀವಿ. ಅಂದ್ರೆ ನಿಮ್ಮ ಫಿಸಿಕ್ಸ್ ಕೆಮಿಸ್ಟ್ರಿ ಅಪ್ಲೈ ಮಾಡೋದು ಸೈಂಟಿಫಿಕ್ ವೇ ಅಲ್ಲ. ಅಂದ್ರೆ ಯಾವುದನ್ನ ಯಾವ ಕ್ರಮದೊಳಗೆ ಹೇಗೆ ನೋಡಬೇಕು ಹಾಗೆ ನೋಡುವುದನ್ನು ಸೈಂಟಿಫಿಕ್ ವೇ ಅಂತ ಕರೆಯೋದು. ಅದನ್ನು ಪರಿಪೂರ್ಣ ನೂರಕ್ಕೆ ನೂರರಷ್ಟು ನಮಗೆ ಈ ಸೈಂಟಿಫಿಕ್ ವೇದೊಳಗೆ, ಆ ರಿಸರ್ಚ್ ವೇದೊಳಗೆ ನಮಗೆ ತಿಳಿಸಿಕೊಡ್ತಾರೆ ರಾಘವೇಂದ್ರ ಗುರು ಸಾರ್ವಭೌಮರು. ಅರ್ಥ ಏನು ಈ ಈ ಪೀಠಿಕೆಯ, ರಾಯರು ಕೊಡ್ತಕ್ಕಂಥ ಈ ಪೀಠಿಕೆಯ ಅರ್ಥ ಏನು? ಏವಂ ಆದ್ಯ ಮಂತ್ರದ್ವಯೇನ ಉಕ್ತ ದಿಶಾ ಪ್ರಾಪ್ತಾಧಿಕಾರಂ.
ಅಂದರೆ ಹಿಂದಿನ ಎರಡು ಮೊದಲನೇ ಎರಡು ಮಂತ್ರಗಳಿಂದ ಅಧಿಕಾರ ನಾವು ಮರೆತು ಬಿಟ್ಟಿದ್ವಿ, ನೆನಪು ಮಾಡಿಕೊಟ್ರೆ ಅಧಿಕಾರ ಮಕ್ಕಳ್ರಿ, ಯಾವ್ದ ಮಾಡ್ಬೇಕಾದ್ರೂ ಅಧಿಕಾರ ಬೇಕು ನಿಮ್ಗೆ ಅಂತ. ಅಧಿಕಾರಂ ಶಿಷ್ಯಂ ಪ್ರತಿ ಅನೇಜದೇಕಂ ಇತ್ಯಾದಿನ ಭಗವತ್ ಸ್ವರೂಪಂ. ಅಧಿಕಾರವನ್ನ ಪಡೆದ ಶಿಷ್ಯನಿಗೆ ಭಗವಂತನ ಸ್ವರೂಪವನ್ನ ನಿರೂಪಣೆ ಮಾಡಲಿಕ್ಕೆ ಅನೇಜದೇಕಂ ಇತ್ಯಾದಿನ ನಿರೂಪ್ಯ. ಅನಂತರದಲ್ಲಿ ಎಷ್ಟು ಸರ್ವಾಣಿ ಇವೇ ಮೊದಲಾಗಿರ್ತಕ್ಕಂತಹ ಎರಡು ಮಂತ್ರಗಳಿಂದ, ಎರಡೂವರೆ ಮಂತ್ರಗಳಿಂದ ಅಂತಾರೆ. ಸಾರ್ಧ ಮಂತ್ರದ್ವಯೇನ, ಎಷ್ಟು ನಿಖರವಾಗಿ ಹೇಳ್ತಾರೆ ನೋಡ್ರಿ, ಸಾರ್ಧ ಮಂತ್ರದ್ವಯೇನ ಎರಡೂವರೆ ಮಂತ್ರಗಳಿಂದ ತತ್ ಸಾಕ್ಷಾತ್ಕಾರೋ ಮೋಕ್ಷ ಹೇತು ಇತ್ಯುಕ್ತಂ. ಭಗವಂತನ ಸಾಕ್ಷಾತ್ಕಾರ ಮೋಕ್ಷಕ್ಕೆ ಕಾರಣವಾಗಿದೆ ಅನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಈ ಸಾಕ್ಷಾತ್ಕಾರ ಹೆಂಗಾಗ್ಬೇಕು? ಈಗ ಭಗವಂತನ ಸಾಕ್ಷಾತ್ಕಾರ ಆಗ್ಬೇಕಲ್ಲ, ಹಾಗಾದ್ರೆ ಈ ಸಾಕ್ಷಾತ್ಕಾರ ಆಗೋದು ಹೇಗೆ? ಸಚ ಸಾಕ್ಷಾತ್ಕಾರೋ ನ ಶ್ರವಣಾದಿ ಮಾತ್ರೇಣ. ಕೇವಲ ಶ್ರವಣಾದಿಗಳನ್ನು ಮಾಡ್ತೀನಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೆಂಟು ಗಂಟೆ ನಾನು ಶ್ರವಣನೇ ಮಾಡ್ತೀನಿ ಅಥವಾ ಮನನನ್ನೇ ಮಾಡ್ತೀನಿ, ನಿಧಿಧ್ಯಾಸನವನ್ನೇ ಮಾಡ್ತೀನಿ, ಪೂರ್ತಿ ಸತ್ಕಾಲ ಕ್ಷೇಪವನ್ನೇ ಮಾಡ್ತೀನಿ, ಎಲ್ಲೂ ನಾನು ಲೌಕಿಕವಾದ ಅಥವಾ ಇನ್ಯಾವುದೋ ನನ್ನ ಸ್ವಂತಿಕೆಯಾದ ಅಥವಾ ಇನ್ಯಾವುದೋ ಅಂದರೆ ಲೌಕಿಕ ಯಾವುದೇ ಕರ್ಮಗಳನ್ನು ನಾನು ಮಾಡಲಾರದೆ ಭಗವತ್ಪರನಾಗಿಯೇ ನಾನು ನಿಂತ್ಕೊಂಡಿರ್ತೇನೆ ಅಂದರೆ ಮೋಕ್ಷ ಆಗ್ತದೆ ಅಂತ ತಿಳಿಬೇಡ. ಸಾವಿರ ಅಶ್ವಮೇಧ ಯಾಗಗಳನ್ನು ಮಾಡಿದ್ದೇನೆ, ಮೋಕ್ಷ ಆಗ್ತದೆ ಅಂತ ತಿಳಿಬೇಡ. ಕೋಟಿ ಏಕಾದಶಿ ಮಾಡಿದ್ದೇನೆ, ಮೋಕ್ಷ ಆಗ್ತದೆ ಅಂತ ತಿಳಿಬೇಡ. ಮೋಕ್ಷಕ್ಕೂ ಇವಕ್ಕೂ ಏನೂ ಸಂಬಂಧ ಇಲ್ಲ. ಹಾಗಾದ್ರೆ ಇವು ಸಂಬಂಧ ಇಲ್ಲೇನು ಮತ್ತು ಮಾಡ್ಬೇಕು ಯಾಕ ಅನ್ನೋ ಪ್ರಶ್ನೆ. ಇವೆಲ್ಲವೂ ಕೂಡ ಭಗವಂತನಲ್ಲಿ ಭಕ್ತಿ ಬರಲಿಕ್ಕೆ ಸಾಧನಗಳು. ನಾವು ಏಕಾದಶಿಯಾದಿ ಉಪವಾಸಗಳನ್ನು ಮಾಡೋದು, ಪಾಠ ಪ್ರವಚನಗಳನ್ನು ಮಾಡೋದು, ಶ್ರವಣ ಮನನ ನಿಧಿಧ್ಯಾಸನ ಇವು ಎಲ್ಲವುಗಳನ್ನು ಕೂಡ ಮಾಡೋದು ಯಾಕೆ ಅಂದರೆ ಭಗವಂತನಲ್ಲಿ ಭಕ್ತಿ ಉಂಟಾಗಲಿ ಅಂತ. ಭಕ್ತಿ ಉಂಟಾಗಲಿಕ್ಕಾಗಿ ಇವೆಲ್ಲ ಅಷ್ಟಾಂಗ ಯೋಗಗಳನ್ರಿ ಅಥವಾ ಇನ್ಯಾವುದೋ ನೀವು ದಾನ ಧರ್ಮ ವ್ರತ ನಿಯಮ ಏನೇನು ಮಾಡ್ತೀವಿ ಇವೆಲ್ಲವೂ ಕೂಡ ಅಂಗಾನಿ ಹರಿಸೇವಾಯಾಮ್, ಇವೆಲ್ಲವುಗಳು ಕೂಡ ಆಚಾರ್ಯರು ಸ್ಪಷ್ಟವಾಗಿ ನಿರೂಪಣೆ ಮಾಡ್ತಾರೆ ಅಂಗಗಳು. ಹಾಗಾದರೆ ಮೋಕ್ಷಕ್ಕೆ ಪ್ರಧಾನ ಕಾರಣೀಭೂತವಾದದ್ದು ಯಾವುದು ಅಂದರೆ ಭಕ್ತಿ. ನಾವು ವ್ರತ, ಚಾತುರ್ಮಾಸಿ, ಏಕಾದಶಿ, ಭಗವಂತನ ಪೂಜೆ ಇವುಗಳನ್ನೆಲ್ಲ ಮಾಡುವುದರಿಂದ ನಿಷಿದ್ಧ ಪದಾರ್ಥಗಳ ಸೇವನೆ ಇಲ್ಲ, ಶಾಸ್ತ್ರೋಕ್ತ ಪದಾರ್ಥಗಳ ಸೇವನೆ, ಯೋಗಗಳು, ದಾನ ಧರ್ಮಗಳು, ತೀರ್ಥಯಾತ್ರೆಗಳು ಇವುಗಳನ್ನೆಲ್ಲ ಮಾಡೋದು. ವಾ ಹದಿನೆಂಟು ಗಂಟೆ ನಾನು ಅಭ್ಯಾಸ ಮಾಡ್ತೀನಿ, ಶಾಸ್ತ್ರವನ್ನೇ ಅಭ್ಯಾಸ ಮಾಡ್ತೀನಿ, ಇವೆಲ್ಲ ಮಾಡೋದರಿಂದ ಆಗುವ ಲಾಭ ಏನು ಅಂದರೆ ಭಕ್ತಿ.
ಪರಮಾತ್ಮನಲ್ಲಿ ಭಕ್ತಿ ಉಂಟಾಗ್ತದೆ. ಈ ಭಕ್ತಿ ಉಂಟಾದಾಗ ಭಗವಂತನ ಪ್ರಸಾದವಾಗ್ತದೆ. ಭಕ್ತಿ ಇರಲಾರ್ದೆ ಇದು ಯಾವುದು ಮಾಡಿದರೂ ಕೂಡ ವ್ಯರ್ಥ. ಆಚಾರ್ಯರು ಸ್ಪಷ್ಟವಾಗಿ ಹೇಳ್ತಾರೆ, ನಿಜವಾದ ಭಕ್ತಿ ಸಿದ್ಧಾಂತ ಅಂದರೆ ಆಚಾರ್ಯರ ಸಿದ್ಧಾಂತ. ಭಕ್ತಿಸ್ತ್ವೇಕಾ ವಿಮುಕ್ತಯೇ ಅಂತ. ಭಕ್ತಿ ಒಂದೇ ಪ್ರಧಾನವಾದ ಕಾರಣ ಅಂದ್ರೆ ನಿಜವಾಗ್ಲೂ ಭಕ್ತಿ ಪಂಥ ಅಲ್ಲೇ ನಾವು. ಭಕ್ತಿ ಪಂಥದಲ್ಲಿ ಭಕ್ತಿ ಮಾಡಿದರೂ ನಡೀತದೆ, ದ್ವೇಷ ಮಾಡಿದರೂ ನಡೀತದೆ. ಅಂದರೆ ಭಕ್ತಿ ಪಂಥ ಆಗ್ತದೆ ಹೇಗೆ? ಕೆಲವು ದರ್ಶನಗಳು ಹಾಗಿವೆ. ಅಂತೂ ದೇವರ ಚಿಂತನೆ ಮಾಡಬೇಕು. ನೀ ದ್ವೇಷದಿಂದರ ಮಾಡು, ಭಕ್ತಿಯಿಂದ ಮಾಡು. ಅದಕ್ಕೆ ಭಾಗವತದ ಶ್ಲೋಕವನ್ನು ಕೋಟ್ ಮಾಡಿಬಿಡ್ತಾರೆ. ಭಾಗವತದ ಶ್ಲೋಕವನ್ನು ದ್ವೇಷ ಚೈದ್ಯಾದೇವೋ ನೃಪಾಹ ಅಂತ ಹೇಳಿ ಗೋಪ್ಯ ಕಾಮಾತ್ ಭಯಾತ್ ಕಂಸ ಸಪ್ತಮ ಸ್ಕಂದದಲ್ಲಿ ಬರ್ತಕ್ಕಂಥ ಈ ಶ್ಲೋಕವನ್ನು ಹೇಳಿ ಹಿಂಗೆ ದ್ವೇಷದಿಂದಲೂ ಮೋಕ್ಷ ಅದ ಅಂತ ಅನ್ನೋ ಮಾತದ ಇಲ್ಲಲ್ಲೇ ಅಂತಾರೆ. ಹಂಗೆ ಹೇಳಿ ಹೊರಟಿದ್ದಲ್ಲ ಭಾಗವತ. ಅದನ್ನು ಅದನ್ನು ಆಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ನಮಗೆ ಉತ್ತರವನ್ನು ಕೊಡ್ತಾರೆ. ಆ ಒಂದು ನಿಮಿತ್ತ ಮಾಡಿ ಒಳಗಿರ್ತಕ್ಕಂತಹ ಸಚೇತನ ಧ್ಯಾನ ಮಾಡ್ತು ಅಂತ ಅನ್ನೋದು ಹೇಳಬೇಕಾಗಿದೆ. ಅಂದ್ರೆ ಡ್ಯುಯಲ್ ಪರ್ಸನಾಲಿಟಿ ಏನೋ ಅದನ್ನು ಹೇಳ್ತಾ ಇದ್ದಾರೆ ಅಲ್ಲಿ. ಹೀಗಾಗಿ ಮೇಲ್ನೋಟಕ್ಕೂ ಒಂದು ಮುಖ ಬೇರೆ ಅದ, ಒಳಗೊಂದು ಬೇರೆ ಅದ ಅನ್ನೋದನ್ನು ಹೇಳಿಕೊಳ್ಳಿಕ್ಕಾಗಿ ಭಾಗವತ ಹೇಳಿರ್ತಕ್ಕಂಥದ್ದು. ಅದು ಅರ್ಥ ಮಾಡ್ಕೊಳ್ಳಾರ್ದ ದ್ವೇಷ ಮಾಡಿದ್ರು ಭಗವಂತನ ಅನುಗ್ರಹ ಆಗ್ತದೆ ಅಂತಂದ್ರೆ ಹಂಗೆ ಮಾಡ್ಲಿಕ್ಕೆ ಸಾಧ್ಯ? ನಾನು ನೌಕರಿ ಮಾಡ್ಲಾರ್ದ ನಂಗೆ ತಿಂಗಳ ಪಗಾರ ಕೊಡ್ತಾರ ಅಂತ ನಂಗೆ ಆಗ್ತದೆ. ಅದು ಹಂಗೆ ಹೆಂಗೆ ಕೊಡ್ತಾರೆ? ಅದು ಸಾಧ್ಯ ಇಲ್ಲ. ಅಂದ್ರೆ ಭಗವಂತನಲ್ಲಿ ಭಕ್ತಿಯನ್ನೇ ಮಾಡಬೇಕು. ಹಾಗಾದರೆ ಪ್ರಧಾನವಾದ ದ್ವೇಷ ಮಾಡಿದರೆ ಮೋಕ್ಷ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಉಪನಿಷತ್ತು ಹಿಂದೆ ಎಲ್ಲ ಹೇಳ್ತು. ಹಾಗಾದರೆ ಮೋಕ್ಷ ಆಗಲಿಕ್ಕೆ ಏನಕ್ಕೆ ಏನು ಬೇಕು? ಭಕ್ತಿ ಬೇಕು. ಭಕ್ತಿ ಮಾಡ್ತೀನಿ ನಾನು ಮೋಕ್ಷ ಆಗಬೇಕು ಹಂಗೂ ಅನ್ಲಿಕ್ಕೆ ಬರಂಗಿಲ್ಲ. ಮತ್ತೆ ಮೋಕ್ಷಕ್ಕೆ ಕಾರಣ ಭಕ್ತಿನೇ, ಇಲ್ಲ ಅಂತೇನಲ್ಲ. ಭಕ್ತಿ ಆದಾಗ ಅಂದ್ರೆ ಭಗವಂತನಲ್ಲಿ ಅನನ್ಯವಾದ ಭಕ್ತಿ ನಮ್ಮಲ್ಲಿ ಮೂಡಿದಾಗ ಭಗವಂತನ ಪ್ರಸಾದವಾಗ್ತದೆ. ಅರ್ಥ ಆಯ್ತಾ? ಭಕ್ತಿಯಿಂದ ಏನಾಗ್ತದೆ? ಭಗವಂತನ ಪ್ರಸಾದವಾಗ್ತದೆ. ಭಗವಂತನ ಪ್ರಸಾದವಾದಾಗ ಮಾತ್ರ ಮೋಕ್ಷವಾಗ್ತದೆ. ಭಗವಂತನ ಪ್ರಸಾದ ಇರಲಾರ್ದ ಮೋಕ್ಷ ಆಗಲಿಕ್ಕೆ ಸಾಧ್ಯ ಇಲ್ಲ. ನೀ ಬೇಕಾದಷ್ಟು ಭಕ್ತಿ ಮಾಡು, ನಾ ಕೊಡಂಗಿಲ್ಲ ನಿನಗೆ ಮೋಕ್ಷ ಅಂದ್ರೆ ಏನು ಮಾಡೋರಿದ್ದೇನೆ ನಾನು? ನೀ ಭಕ್ತಿ ಮಾಡೋದ್ರಿಂದ ನನಗೇನಾಗಬೇಕು ಅಂತ ಪರಮಾತ್ಮ. ಹೌದಲ್ಲ? ನೀನು ಭಕ್ತಿ ಮಾಡುವುದರಿಂದ ನನಗಾಗುವ ಲಾಭ ಆದರೂ ಏನು? ದೇವ್ರಿಗೇನ್ರ ಲಾಭ ಅದೇನು? ನಾ ಭಕ್ತಿ ಮಾಡೋದ್ರಿಂದ ದೇವ್ರಿಗೇನ್ರ ಲಾಭ ಅದೇನು? ಇಲ್ಲ. ಹೀಗಾಗಿ ನಾ ಇಷ್ಟೆಲ್ಲ ಭಕ್ತಿ ಮಾಡಿದೆಪ್ಪ, ಶ್ರವಣ ಮನನ ನಿಧಿಧ್ಯಾಸನ ವ್ರತ ನಿಯಮಾವಳಿಗಳನ್ನು ಮಾಡಿ ಪರಮಾತ್ಮ ನಿನ್ನಲ್ಲಿ ಭಕ್ತಿಯನ್ನು ನಾನು ಹುಟ್ಟಿಸಿಕೊಂಡೆ. ಹುಟ್ಟಿಸ್ಕೊಳ್ಳಿಕ್ಕೂ ಅವನೇ ಕಾರಣ ಆಗಿರ್ತಾನೆ ಅನ್ನೋದೊಂದಿರಲಿ, ಒಳಗಿರಲಿ. ಅವ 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 ಹುಟ್ಟಿಸ್ತಾರೆ ಹುಟ್ಟಬೇಕು, ಇಲ್ಲಂದ್ರೆ ಇಲ್ಲ ಅನ್ನೋದೊಂದು ತಲೆಯೊಳಗಿರಲಿ. ಸರಿ, ಬೇಡ, ನಾನು ಹುಟ್ಟಿಸ್ಕೊಂಡೆ ಅಂತಲೇ ಒಂದು ಪೂರ್ವ ಪಕ್ಷ ಇಟ್ಕೊಂಡು ಮಾತಾಡೋಣ. ಹುಟ್ಟಿಸ್ಕೊಂಡೆ ಖರೆ, ಭಗವಂತನಿಗೇನು ಲಾಭ? ಭಗವಂತ ತನ್ನಿ ಭಕ್ತಿ ಹುಟ್ಟಿಸ್ಕೊಂಡು ನಾ ಏನು ಮಾಡಲಿ ಅದಕ್ಕೆ ಅಂತಾನ. ಹಂಗಾರ ಮೋಕ್ಷ ಅದರಿಂದ ಸಿಗುವುದಿಲ್ಲ. ಯಾಕಂದ್ರೆ ಮೋಕ್ಷದ ನಿಯಾಮಕ ಭಗವಂತ. ಈ ಈ ಈ ಮನಿ ಓನರ್ ನಾನು ಅಂತ ಅನ್ಕೋರಿ. ಈ ಮನಿ ಓನರ್ ನಾನಾಗಿರುವಾಗ ನೀವು ನನ್ನ ಭಯಂಕರ ಸ್ತೋತ್ರ ಮಾಡಿ ಭಕ್ತಿ ಮಾಡಿ ನನ್ನ ಒಲಿಸ್ಕೊಂಡು ನಾನು ಎಸ್ ಅಂದ್ರೆ ಮನೆಯೊಳಗೆ ಬರಬೇಕು ಹೊರತು ನಾನು ನಿಮ್ಮನ್ನು ಆ ಥರ ಭಾಳ ಸ್ತೋತ್ರ ಮಾಡ್ತೇನೆ ರೀ ಅಂದ್ರೆ ನೀನು ಹೊರಗೆ ನಿಂದ್ರಂದ್ರೆ ನೀವು ಹೊರಗೆ ನಿಂದಿರ್ಬೇಕು. ನೀನು ಸ್ತೋತ್ರ ಮಾಡ್ತಿ, ನಿನ್ನ ಮನೆ ಕೊಟ್ಬಿಡ್ತೀನಿ ಅಂತ ನಾನು. ಹಂಗಾರೆ ನಾನು ಬಿಟ್ಟು ಕೊಟ್ಟರೆ ಮಾತ್ರ ಸಾಧ್ಯ ಅದ, ಇಲ್ಲಂದ್ರೆ ಇಲ್ಲ. ನಾನು ಮನೆಯೊಳಗೆ ಬಾ ಅಂದ್ರೆ ಮಾತ್ರ ಸಾಧ್ಯ ಅದ. ಇಲ್ರಿ ಆಚಾರ ನಿಮ್ಮ ಮೇಲೆ ಗಲ್ಗಲ್ ಪಡ್ಕೊಂಡು ಭಕ್ತಿ ಮಾಡ್ತೇನೆ ರೀ ಅಂದ್ರೆ ನಿನಗೆ ಯಾವ ಮಾಡಿದ ಅಂತ ನಾನು. ನೀ ಭಕ್ತಿ ಮಾಡಿದ್ರೆ ನನಗೇನಾಗಬೇಕಾಗಿದೆ ಅಂತೇನೆ ನಾನು. ಹೌದಲ್ಲ? ಅಲ್ರಿ ಆಚಾರ, ನಾನು ನಿಮ್ಮ ಶಿ ನೀ ಶಿಷ್ಯ ಆಗೋದ್ರಿಂದ ನನಗೇನಾಗಬೇಕಾಗಿದೆ ಅಂತೇನೆ ನಾನು. ಇಲ್ಲ, ಅದರಿಂದ ಪ್ರಯೋಜನ ಅನ್ನೋದೇನು ಇರುವುದಿಲ್ಲ. ಅಂದರೆ ಲೌಕಿಕದೊಳಗೆ ಹಿಂಗಂತೀನಿ ನಾವು ಅಂದಾಗ ಇನ್ನು ಭಗವಂತನಿಗೆ ಏನಾಗಬೇಕಾಗಿಲ್ಲ, ಅಪ್ರಾಕೃತ. ಅದು ನಮ್ಮ ನಿಮ್ಮ ಗುರು ಶಿಷ್ಯರೊಳಗೆ ಹಂಗಿಲ್ಲ, ನಮ್ಮ ನಿಮ್ಮ ಸಂಬಂಧದೊಳಗೆ ಹಂಗಿರುದಿಲ್ಲ. ನಿಮ್ಮಿಂದ ಸಹಾಯ ನನಗಿರ್ತದೆ, ನನ್ನಿಂದ ಸಹಾಯ ನಿಮಗಿರ್ತದೆ. ಯಾಕಂದ್ರೆ ಒಬ್ಬರು ಇನ್ನೊಬ್ಬರನ್ನು ಅವಲಂಬಿಸಿರ್ತೀವಿ ನಾವು. ಜೀವರು ಇನ್ನೊಬ್ಬ ಜೀವನನ್ನ ಅವಲಂಬಿಸಲಿಕ್ಕೆ ಬೇಕು. ಹೀಗಾಗಿ ನಾವು ಏನೂ ಮಾತಾಡ್ಲಿಕ್ಕೆ ಬರಂಗಿಲ್ಲ ಅಂದ್ರನ ಇಂಥದ್ದು ಮಾತಾಡ್ತೇವೆ ನಾವು. ನಾವು ಪ್ರಾಕೃತರು, ಇನ್ನೊಬ್ಬರನ್ನ ಅವಲಂಬಿಸಲೇಬೇಕು. ಅವಲಂಬಿಸಿದವರೇ ಅಸ್ವತಂತ್ರರೇ, ಸಂಶಯ ಇಲ್ಲ. ಆದ್ರೂ ಘಮಿಂಡಿಂದ ಇಂಥ ಮಾತುಗಳನ್ನು ಆಡ್ತೀವಿ ನಾವು. ಭಗವಂತ ಅಪ್ರಾಕೃತ, ನಿತ್ಯ ತೃಪ್ತನಾದ ಭಗವಂತನಿಗೆ ನಾನು ಭಕ್ತಿ ಮಾಡೋದ್ರಿಂದ ಏನಾಗಬೇಕು, ನಾನು ಸ್ತೋತ್ರ ಹೇಳೋದ್ರಿಂದ ಏನಾಗಬೇಕು? ಹಾಗಾದ್ರೆ ಭಗವಂತ ಭಕ್ತಿಗೆ ಒಲಿತಾನ. ಯಾಕೆ ಒಲಿತಾನ ಅಂದ್ರೆ ಇವನೊಳಗಿರ್ತಕ್ಕಂತಹ ಕೃತಜ್ಞತಾ ದೃಷ್ಟಿಗೆ ಒಲಿತಾನೋ ವಿನಃ ಇವನನ್ನು ಸ್ತೋತ್ರ ಮಾಡಿದ ಅಂತ ಒಲಿಯಂಗಿಲ್ಲ. ನಮ್ಮ ಹಂಗ ಅವ ಉಬ್ಬ ಉಬ್ಬವಲ್ಲ. ಏ ಆಚಾರ ಏನು ಪಾಠ ರೀ, ಏನು ಉಪನ್ಯಾಸ ರೀ, ಭಾಳ ಪ್ರೀತಿ ಆಗ್ತದ್ರಿ ನಿಮ್ಮ ಉಪನ್ಯಾಸ ಅಂತ ತಿಳ್ಕೊಂಡು ಹೀರಿ ಹೀರಿ ಹೀಗೆ ಬಿಡ್ತೇವೆ ನಾವು. ಹಿಂಗೆ ಭಗವಂತ ಅಲ್ಲ. ಭಗವಂತ ನೀ ಇಷ್ಟು ಚಲೋ ಇದ್ದಿ, ಇಷ್ಟು ಗುಣ ಅವ, ನೀ ಇಂಥ ಕಾರ್ಯಗಳನ್ನು ಮಾಡ್ತಿ ಅಂತೆಲ್ಲ ಹೇಳಿದಾಗ ಹೊಗಳಂ ಭಟ್ಟರ ಹೊಗಳಿಕೆಗೆ ಮೆಚ್ಚುವಂತಹ ಭಗವಂತ ಅವ ಅಲ್ಲ, ನಮ್ಮಂತೆ ಅಲ್ಲ. ಹಾಗಾದರೆ ಹೊಗಳಿಕೆಯಿಂದ, ಈ ಸ್ತೋತ್ರದಿಂದ, ಹೊಗಳಿಕೆ ಅಂದ್ರೆ ಸ್ತೋತ್ರ ಅಂತ ಅರ್ಥ, ಸ್ತೋತ್ರ, ಪೂಜೆ, ಪುನಸ್ಕಾರ, ತೀರ್ಥಯಾತ್ರಾದಿಗಳಿಂದ ಭಗವಂತ ಯಾಕೆ ಪ್ರಸನ್ನನಾಗ್ತಾನೆ ಅಂದರೆ ನನ್ನ ಮೇಲಿನ ಕೃತಜ್ಞತಾ ದೃಷ್ಟಿ ಏನಿದೆ ಆ ಕೃತಜ್ಞತಾ ದೃಷ್ಟಿ ಇವನಿಗಿದ್ದದ್ದರಿಂದ ಆ ಕೃತಜ್ಞತಾ ದೃಷ್ಟಿ ಒಂದು ಗುಣ, ಆ ಗುಣಕ್ಕಾಗಿ ಭಗವಂತ ಒಲಿತಾನೆ. ಇಷ್ಟೆಲ್ಲ ಮಾಡಿದಾಗಲೂ ಮತ್ತು ಏನೂ ಮಾಡಲಿಲ್ಲ ಅಂದ್ರೆ ಕೃತಘ್ನ ಅಂತ ಕರೀತಾರೆ, ಅದು ದೋಷ. ಅದಕ್ಕೆ ಅವ್ರಿಗೆ ಶಿಕ್ಷೆ ಕೊಡ್ತಾನ ಭಗವಂತ. ಅವನು ಸ್ತೋತ್ರ ಮಾಡದೇ ಇದ್ದವರಿಗೆ, ಪೂಜೆ ಮಾಡದೇ ಇದ್ದವರಿಗೆ ಶಿಕ್ಷೆ ಕೊಡ್ತಾನ. ಯಾಕೆ ಕೊಡ್ತಾನ ಅಂದ್ರೆ ಅವರು ಇಷ್ಟೆಲ್ಲ ಉಪಕಾರ ಮಾಡಿದ್ರು, ದೇವರು ಇಷ್ಟೆಲ್ಲ ಉಪಕಾರ ಮಾಡಿದ್ರು, ದೇವರ ಸ್ಮರಣೆಯನ್ನು ಮಾಡೋದಿಲ್ಲ. ಪೂಜೆಯ ನೆಪದೊಳಗ, ಏಕಾದಶಿ ಆದಿ ವ್ರತಗಳನ್ನು ಮಾಡುವ ನೆಪದೊಳಗ, ದಾನ ಧರ್ಮಾದಿಗಳನ್ನು ಮಾಡುವುದರ ನೆಪದಲ್ಲಿ ಇದನ್ನು ಮಾಡೋದಿಲ್ಲಲ್ಲ, ಕೃತಜ್ಞತಾ ದೃಷ್ಟಿಯಿಂದ ಇಟ್ಕೊಳ್ಳೋದಿಲ್ಲಲ್ಲ. ಕೃತಜ್ಞತೆ ಅನ್ನೋದೊಂದು ದೋಷ. ಈ ದೋಷ ಇದೆ ಅಂತ ಶಿಕ್ಷೆ ಕೊಡ್ತಾನೆ. ವ್ಯಕ್ತಿ ಮೇಲಿನ ದ್ವೇಷದಿಂದ ಅಲ್ಲ, ನಾನು ಸ್ತೋತ್ರ ಮಾಡಿ ನೀವು ಮಾಡೇ ಬಿಡ್ತೀನಿ ನೀವು ಹಿಂಗಲ್ಲ, ಅರ್ಥ ಆಯ್ತಲ್ಲ? ಅದು ಕೃತಜ್ಞತೆ ಅನ್ನೋದೊಂದು ದೋಷ, ಅದಕ್ಕಾಗಿ ಭಗವಂತ ಅವರಿಗೆ ಶಿಕ್ಷೆಯನ್ನು ಕೊಡ್ತಾನ. ಕೃತಜ್ಞತೆ ಅನ್ನೋದೊಂದು ಗುಣ, ಉಪಕಾರದ ಸ್ಮರಣೆಯನ್ನು ಮಾಡ್ತಾನ, ಆದ್ದರಿಂದಾಗಿ ಇದೊಂದು ಗುಣ. ಈ ಗುಣಕ್ಕೆ ವರ ಕೊಡಬೇಕು ಅಂತ ವರ ಕೊಡ್ತಾನೋ ವಿನಃ ನಮ್ಮ ಸ್ತೋತ್ರ, ನಮ್ಮ ದ್ವೇಷ ಯಾವ ಪರಮಾತ್ಮನಿಗೆ ಏನೂ ಆಗುವುದಿಲ್ಲ. ಈ ವಿಚಾರ ಸ್ಪಷ್ಟ ಇದ್ದಾಗ ಮುಂದಿನ ವಿಚಾರ ಅರ್ಥ ಆಗ್ತದೆ. ಅರ್ಥ ಆಯ್ತಲ್ಲ? ಹಾಗಾದರೆ ಭಕ್ತಿ ಮಾಡುವುದರಿಂದ ನನಗೆ ಲಾಭ ಹೊರತು ಭಗವಂತನಿಗೆ ಅಲ್ಲ.
ಹಾಗಾದ್ರೆ ಭಕ್ತಿಯಿಂದಲೇ ಒಲಿತಾನೇನು ಭಗವಂತ? ಇಲ್ಲ, ಭಕ್ತಿಗೆ ಒಲಿತಾನ, ಆದ್ರೆ ಅದರಿಂದ ಮೋಕ್ಷ ಕೊಡ್ತಾನ ಅಂತ ನಿಯಮ ಅಲ್ಲ. ಒಂದು ಆಫೀಸಿಗೆ ಹೋಗಿ ಚಲೋ ಒಂದು I T B T ಕಂಪನಿಗೆ ಹೋಗಿ ಅವ್ರು ಯಾರಾಗಲಿ ಚೀಫ್ ಇದ್ದಾರ, ಜನರಲ್ ಮ್ಯಾನೇಜರ್ ಇದ್ದಾರ, ಅಥವಾ ಇನ್ಯಾರೋ ಓನರ್ ಇದ್ದಾರ, ಅವ್ರ ಮುಂದೆ ಹೋಗಿ ನೀವು ಹಂಗೆ ನೀವು ಹಿಂಗೆ ನೀವು ಹಂಗೆ ನೀವು ಹಿಂಗೆ ಅಂತ ಸ್ತೋತ್ರ ಮಾಡಿ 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 ನನಗೊಂದು ಮ್ಯಾನೇಜರ್ ಪೋಸ್ಟ್ ಕೊಡ್ರಿ ಅಂತ ನೀವು ಕೇಳಿದ್ರೆ ನಾ ಯಾಕೆ ಕೊಡಲಿ ಅಂತ ನಾವು, ನೀವು ಸ್ತೋತ್ರ ಮಾಡಂತಾರೆ ಯಾವಂದಿದ್ದ ಅಂತ ನಾವು, ನನ್ನ ಕಡೆ ಪೋಸ್ಟ್ ಖಾಲಿ ಇಲ್ಲ ಕೊಡೋದು ಹೋಗಂತ ನಾವು ಸುಮ್ಮ ಬರ್ತಿರಲಿಲ್ಲ. ಹಾಗೆ ಮಾ ಭಕ್ತಿ ಮಾಡೀನಿ ಅಂದ ಮಾತ್ರಕ್ಕೆ ಭಗವಂತ ಹಾಂ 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 ಹಾಂ. ಹಾಗಾದ್ರೆ ಹೇಗೆ ರಾಯರು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ತತ್ ಏನದ ಶ್ರವಣಾದಿ ಮಾತ್ರ ಕಿಂತು ಈಶ್ವರ ಪ್ರಸಾದೇನ ಭವತಿ. ಅದು ಎದರಿಂದ ಆಗ್ತದೆ?
ಈಶ್ವರ ಪ್ರಸಾದ.
ಭಗವಂತನ ಪ್ರಸಾದದಿಂದ ಮಾತ್ರ ಸಾಧ್ಯ. ಇದು ಮಧ್ವ ಸಿದ್ಧಾಂತ. ಭಗವಂತನ ಪ್ರಸಾದದಿಂದಲೇ ಮೋಕ್ಷ ಅನ್ನೋದೇನಿದೆ ಮಧ್ವ ಸಿದ್ಧಾಂತದ ಪರಮ ಪರಮ ಮುಖ್ಯ ಮುಖ್ಯ ಪ್ರಮೇಯ ಅದು. ಹಾಗಾದರೆ ಈ ಪರಮ ಮುಖ್ಯ ಪ್ರಮೇಯಕ್ಕೆ ಆಧಾರ ಏನು? ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ ಅಪಾವೃಣು ಸತ್ಯಧರ್ಮಾಯ ದೃಷ್ಟಯೇ. ಅದಕ್ಕೆ ಮೊದಲು ಪದಚ್ಛೇದ ಮಾಡಿ ಅರ್ಥ ಹೇಳಿ, ಅರ್ಥ ಆಯ್ತಾ? ಅಂದ್ರೆ ಮಧ್ವ ಸಿದ್ಧಾಂತ, ಇದು ಮಧ್ವ ಸಿದ್ಧಾಂತದ ನಿರ್ದುಷ್ಟ ಸಿದ್ಧಾಂತ. ಪ್ರಸಾದದಿಂದಲೇ, ಭಗವಂತನ ಪ್ರಸಾದದಿಂದಲೇ ಮೋಕ್ಷ. ಹಾಗಾದರೆ ಈ ಭಗವಂತನ ಪ್ರಸಾದದಿಂದಲೇ ಮೋಕ್ಷ ಎನ್ನುವುದಕ್ಕೆ ಆಧಾರ ಈಶಾವಾಸ್ಯೋಪನಿಷತ್ತಿನ ಈ ಮಂತ್ರ. ಅದಕ್ಕೆ ರಾಯರು ಹೇಳಿದರು, ಕಿಂತು ಈಶ್ವರ ಪ್ರಸಾದೇನ ಭವತಿ ಇತ್ಯತೋ ಅನುಷ್ಠಿತ ಶ್ರವಣಾದಿಕೇನಾಪಿ ತತ್ಸಾಕ್ಷಾತ್ಕಾರಾರ್ಥಂ. ಹೀಗಾಗಿ ಭಗವಂತನ ಪ್ರಸಾದ ಆಗಲಿ ಅನ್ನೋ ಕಾರಣದಿಂದ, ಭಗವಂತನ ಪ್ರಸಾದ ಆಗ್ಬೇಕಾದ್ರೆ ಭಕ್ತಿ ಇರಬೇಕು, ಭಕ್ತಿ ಆಗ್ಬೇಕಾದ್ರೆ ಶ್ರವಣಾದಿಗಳು ಬೇಕು. ವ್ರತ ನಿಯಮ ಎಲ್ಲ, ಶ್ರವಣ ಮನನ ನಿಧಿಧ್ಯಾಸನ ವ್ರತ ಅನುಷ್ಠಾನ ಇವೆಲ್ಲ ಬಂದು ಅದರೊಳಗೆ. ಇವುಗಳನ್ನೆಲ್ಲ ಮಾಡಬೇಕಾದ್ರೆ ಭಗವಂತನ ಸಾಕ್ಷಾತ್ಕಾರ ಆಗಬೇಕು ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡಬೇಕು ಎನ್ನುವ ಭಾವನೆಯಿಂದಾಗಿ ಪ್ರಾರ್ಥನಾ ಪ್ರಕಾರಂ ಆಹ, ಭಗವಂತನನ್ನು ಕುರಿತು ಹೇಗೆ ಪ್ರಾರ್ಥನೆ ಮಾಡಬೇಕು ಅನ್ನುವ ಪ್ರಕಾರವನ್ನು ತಿಳಿಸ್ತಾ ಇದ್ದಾರೆ. ಹಿರಣ್ಮಯೇನ ಇತ್ಯಾದಿನ ಸ್ಮರ ಸ್ಮರೇತ್ ಇತಿ ಅಂತೇನ ಗ್ರಂಥೇನ, ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ತನಕಾನು ಅಂತ ಅರ್ಥ. ಹಂಗಾರೆ ಇಲ್ಲಿಂದ ಈಗ ಏನಂತ ಅರ್ಥ? ರಾಯರ ಖಂಡಾರ್ಥವನ್ನೇ ಮುಂದುವರಿಸ್ತಾ ಇದ್ದೀನಿ. ಮಂತ್ರಕ್ಕರ್ಥ ಹೇಳ್ತಾರೆ ಈಗ. ಈಗ ಪೀಠಿಕೆ ಕೊಟ್ಟರೆ ಎಷ್ಟು ರಾಯರು, ಇನ್ನು ಮಂತ್ರದ ಅರ್ಥವನ್ನ ಹೇಳ್ತಾರೆ. ಹಿರಣ್ಮಯಮಿವ, ಹಿರಣ್ಮಯಂ ಅಂದ್ರೆ ಜ್ಯೋತಿರ್ಮಯಂ ಅಂತ. ಪಿಬತಿ ರಸಾನ್ ತ್ರಾಯತೆ ಜಗತಿ ಇತಿ ಚ ಪಾತ್ರಂ. ಪಾತ್ರ ಅಂತ ಯಾಕೆ ಕರೀತಾರ ಅಂದ್ರೆ ಇದಕ್ಕೆ ಕರೀತಾರ, ಅರ್ಥ ಆತಾ? ಪಿಬತಿ ರಸಾನ ತ್ರಾಯತೆ, ತ್ರಾಯತೆ ತ್ರಾಯತೆ ಅಂದ್ರೆ ಏನಂತ ಅಂದ್ರೆ ಏನಂತ ಅರ್ಥ?
ರಚನೆ ಮಾಡ್ಕೊಂಡು.
ಆ ಅರ್ಥ ಆಯ್ತಾರೆ? ಎರಡು ಬಂತಿಲ್ಲ ಸೈನ್ಸ್, ನಿಮ್ದು ಎರಡು ಮುಖಗಳು ಬಂದವ ಇಲ್ಲಿ ಸೂರ್ಯನ ಅಸ್ತಿತ್ವದ್ದು. ಸರಿ. ಪಿಬತಿ ರಸಾನ್ ತ್ರಾಯತೆ ಜಗತ್ ಇತಿ ಚ ಪಾತ್ರಂ ತೇನ ಹಿರಣ್ಮಯೇನ ಪಾತ್ರೇಣ, ಇಂತಹ ಹಿರಣ್ಮಯವಾದ ಸೂರ್ಯಮಂಡಲವೆಂಬ ಪಾತ್ರದಿಂದ ಸತ್ಯಸ್ಯ, ಸತ್ಯಸ್ಯ ಅಂದ್ರೆ ಸದ್ಗುಣಪೂರ್ಣಸ್ಯ, ಭಗವಂತ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರ್ತಕ್ಕಂತಹ ಸೂರ್ಯಮಂಡಲಸ್ಥಸ್ಯ, ಸೂರ್ಯ ಅಂತ ತಿಳ್ಕೊಬೇಡ್ರಿಪ್ಪ, ಮತ್ತ ಸೂರ್ಯಮಂಡಲದೊಳಗಿರುವ, ಸೂರ್ಯಮಂಡಲದೊಳಗಿರುವ ಯಾರು? ಭಗವಂತನೇ. ನಾವು ನಿತ್ಯ ಗಾಯತ್ರಿ ಹೇಳ್ತೀವಲ್ಲ, ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯ ವಪುಹು ಧೃತಶಂಖಚಕ್ರ ರಕ್ತವರ್ಣ ಹೇಳ್ತೇವೆ ಇಲ್ಲ? ಅಂದ್ರೆ ಭಗವಂತನ ಸ್ವರೂಪ ಅದು. ಅದನ್ನು ಹೇಳಿ ಅದನ್ನು ಚಿಂತನೆ ಮಾಡ್ರಿ. ಸೂರ್ಯ ಅಂತ ತಿಳ್ಕೊಂಡು ಕೂತಿವ್ರಿ ಎಂತಾರ, ತವ ಮುಖಂ ಉಪಲಕ್ಷಣಂ ಚ ಏತತ್ ವಪುಹು ಸರ್ವದಾ ಅಪಿಹಿತಮಸ್ತಿ. ನಾರಾಯಣನೇ, ಇಲ್ಲಿ ಸದ್ಗುಣಪೂರ್ಣನಾಗಿರ್ತಕ್ಕಂತಹ ಸತ್ಯವೆಂಬ ಹೆಸರುಳ್ಳಂತಹ ನಿನ್ನ ಮುಖ ಏನಿದೆ, ಹಾಗೆ ಸಂಪೂರ್ಣವಾಗಿರ್ತಕ್ಕಂತಹ ನಿಂದು ಶರೀರ ಏನಾಗಿದೆ ಅಪ್ಪ, ಅದು ಮರೆಯಾಗಿ ಹೋಗಿಬಿಟ್ಟಿದೆ. ನನ್ನ ನನ್ನ ತಡ್ತನ ಅದು, ನನ್ನ ಕರ್ಮ ಅಷ್ಟಾಗಿಲ್ಲ, ಅಥವಾ ನಂದೇನೋ ಕಾರಣಗಳಿಂದ ಅಪ್ಪ ಭಗವಂತ ನೀನು ಕಾಣ್ತಾ ಇಲ್ಲ. ಆದ್ದರಿಂದಾಗಿ ಹೇ ಪುಷನ್ ಅಂದರೆ ಹೇ ಪೂರ್ಣನಾಗಿರ್ತಕ್ಕಂಥವನೇ, ಪುಷ ಪುಷ್ಟಾವಿತಿ ಧಾತೋಹೋ, ಪೂರ್ಣ ಅನ್ನೋದು ಹೆಂಗೆ ಬಂತು ಅಂತ ಹೇಳಿದರು. ತದ್ದು ವಪುಹು ತ್ವಂ, ಅಂತಹ ನಿನ್ನ ಶ್ರೇಷ್ಠವಾಗಿರ್ತಕ್ಕಂತಹ ಶರೀರವನ್ನ ಸತ್ಯಧರ್ಮಾಯ, ಸತ್ಯನಾಮಕನಾಗಿರ್ತಕ್ಕಂತಹ ಭಗವಂತನನ್ನ ಸತ್ಯಂ ಭಗವಂತಂ ಹೃದಯೇ ಧಾರಯತೀತಿ ವ್ಯುತ್ಪತ್ಯ.
ಹ್ಮ್.
ಅರ್ಥ ಆಯ್ತಾ? ಹೀಗಾಗಿ ತದ್ ತ್ವದ್ ಧ್ಯಾನಾದಿಮತೆ ಭಕ್ತಾಯ, ಭಗವಂತ ನಿನ್ನ ಧ್ಯಾನವನ್ನು ಮಾಡಬೇಕು ಅಂತ ಆಸಕ್ತನಾಗಿರ್ತಕ್ಕಂತಹ ನನಗೆ, ಭಕ್ತಾಯ ಮಹ್ಯಂ ನನಗೆ, ದೃಷ್ಟಯೇ ಅಂದ್ರೆ ಅಂದ ಅರ್ಥ ಏನು? ಮಮ ತ್ವದ್ದರ್ಶನಾರ್ಥಂ ಅಪಾವೃಣು ಅಪಾಗತ ವರಣಂ ಕುರು. ಆ ಆವರಣ ಏನಿದೆ ಅದನ್ನು ಕಳಿಚಿ ಹಾಕಿಬಿಡು ಸ್ವಾಮಿ, ನನಗೆ ನಿನ್ನ ದರ್ಶನದ ಭಾಗ್ಯವನ್ನು ಕೊಡು ಸ್ವಾಮಿ. ನಾ ಭಕ್ತಿ ಮಾಡಬೇಕು, ಅದಕ್ಕೆ ಶ್ರವಣಾದಿಗಳನ್ನು ಮಾಡಬೇಕು, ಮಾಡೋದ್ರಿಂದ ಏನಾಗಬೇಕು? ನಿನ್ನ ಪ್ರಸಾದ ಆಗಬೇಕು ಅನ್ನೋ ಕಾರಣದಿಂದ ಅಂತ ಇಷ್ಟು ರಾಯರು ಅದರ ಮಂತ್ರದ ಅರ್ಥವನ್ನು ತಿಳಿಸಿದರು. ಈಗ ಆಚಾರ್ಯರ ವ್ಯಾಖ್ಯಾನವನ್ನು ನೋಡೋಣ, ಭಾಷ್ಯವನ್ನು ನೋಡೋಣ. ಪಾತ್ರಂ ಹಿರಣ್ಮಯಂ ಸೂರ್ಯಮಂಡಲಂ ಸಮುದಾಹೃತಂ ವಿಷ್ಣೋ ಸತ್ಯಸ್ಯ ತೇನೈವ ಸರ್ವದಾ ಪಿಹಿತಂ ಮುಖಂ ತತ್ತು ಪೂರ್ಣತ್ವತಃ ಪೂಷಾ ವಿಷ್ಣು ದರ್ಶಯತಿ ಸ್ವಯಂ ಸತ್ಯಧರ್ಮಾಯ ಭಕ್ತಾಯ. ಆಚಾರ್ಯರ ವಿಚಾರ ಇದು. ಹಾಗಾದ್ರೆ ಏನಂತರ್ಥ? ಆಚಾರ್ಯರು ಸೇಮ್ ಅದನ್ನೇ, ಅದಕ್ಕನುಗುಣವಾಗಿಯೇ ರಾಯರು ಬರೆದದ್ದದ, ಅದಕ್ಕನುಗುಣವಾಗಿಯೇ ನಾವು ಕೂಡ ಇಲ್ಲಿ ಹೇಳಿರ್ತಕ್ಕಂತಹದ್ದು ವಿಚಾರ. ಹಂಗಾರೆ ಏನಂತರ್ಥ? ಖರೆ ಇದಕ್ಕೆ ರಾಯರು ಇದು ಆಚಾರ್ಯರದ ಏನದ ಇದನ್ನೇ ಅರ್ಥ ಹೇಳ್ಕೋತ ಹೋಗ್ಯಾರ ಅವರು. ಏನಂತರ್ಥ? ಸೂರ್ಯಮಂಡಲಂ, ಜಗತ್ತಿಗೆ ಬೆಳಕನ್ನು ನೀಡತಕ್ಕಂತಹ ಸೂರ್ಯಮಂಡಲ ಏನಿದೆ, ಹಿರಣ್ಮಯಂ ಪಾತ್ರಂ, ಅದನ್ನೇನಂತ ಕರೀತಾರ?
ಹಿರಣ್ಮಯ
ಹಾ, ಹಿರಣ್ಮಯ ಪಾತ್ರೆ, ಸುವರ್ಣಮಯ ಪಾತ್ರೆ ಅಂಥೇಳಿ ಸಮುದಾಹೃತಂ ಹೇಳಲ್ಪಟ್ಟಿದೆ. ತೇನೈವ ಆ ಸೂರ್ಯಮಂಡಲದಿಂದಲೇನೆ ಸತ್ಯಸ್ಯ ಸದ್ಗುಣಪೂರ್ಣನಾಗಿರ್ತಕ್ಕಂತಹ ವಿಷ್ಣೋ ಪರಮಾತ್ಮನ ಮುಖಂ ಮುಖವು ಸರ್ವದಾ ಯಾವಾಗಲೂ ಅಪಿಹಿತಂ ಆವರಿಸಲ್ಪಟ್ಟಿದೆ. ಭಗವಂತ ಏನಾಗ್ಯಾನ? ಪೂರ್ಣತ್ವತಃ ಪೂಷಾ, ಪೂರ್ಣನಾದ್ದರಿಂದಾಗಿ ಏನಂತ ಕರೆಸ್ಕೊಂಡಿದ್ದಾನೆ? ಪೂಷಾ ಅನ್ಸ್ಕೊಂಡಿದ್ದಾನೆ. ಅವ ಯಾರು? ವಿಷ್ಣು. ವಿಷ್ಣುನೇ ಹೊರತು ಮತ್ತಿನ್ಯಾರು ತಿಳಿಬ್ಯಾಡ್ರಿ ಅಂತಾರೆ. ಆ ಶ್ರೀಹರಿಯು ಸ್ವಯಂ ತಾನೇ ತತ್ತು ಅಂದ್ರೆ ಆ ಸೂರ್ಯಮಂಡಲದೊಳಗಿರುವ, ಅಂದ್ರೆ ಸೂರ್ಯಮಂಡಲಾಂತರ್ಗತ ಅಂತರ್ಥ, ಪೂರ್ಣ ರೂಪವನ್ನ ಸತ್ಯಧರ್ಮಾಯ, ಸತ್ಯಧರ್ಮಾಯ ಅಂದ್ರೆ ಭಕ್ತಾಯ ಅಂದ್ರು. ಸತ್ಯಧರ್ಮ ಅಂದ್ರೆ ಯಾರು? ಭಗವಂತನನ್ನ ಧಾರಣೆ ಮಾಡಿರ್ತಕ್ಕಂತಹ ಭಕ್ತ ಏನಿದ್ದಾನೋ ಆ ಭಕ್ತನಿಗೋಸ್ಕರವಾಗಿ ದರ್ಶಯತಿ, ತೋರಿಸುತ್ತಾನೆ. ಸತ್ಯಧರ್ಮ ರತರಾದವರಿಗೆ ಭಗವಂತ ತೋರಿಸ್ತಾನೆ. ಇಷ್ಟು ಸತ್ಯಧರ್ಮದಲ್ಲಿ ರತರಾಗ್ಯಾರ, ಆದ್ದರಿಂದಲೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ.
ಸತ್ಯಧರ್ಮ
ಅವ್ರು ಯಾಕೆ ಸತ್ಯಧರ್ಮರು ಅಂದ್ರೆ ಭಗವಂತನನ್ನ ಯಾವಾಗಲೂ ಧಾರಣ ಮಾಡ್ಯಾರಾದ್ದರಿಂದಾಗಿ ಸತ್ಯಧರ್ಮರು ರಾಯರ್. ಅರ್ಥ ಆಯ್ತಾ? ಅದಕ್ಕೆ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮಧೇನವೇ.
ನಮತಾಂ ಕಾಮಧೇನು.
ಅವರ ಆಶೀರ್ವಾದದಿಂದ ನಮಗೂ ಅಂತಹ ಸದ್ಗುಣಗಳು ಬರಲಿ ಅಂತ ಚಿಂತನೆಯನ್ನು ಮಾಡಬೇಕು. ಮುಂದಿನ ಮಂತ್ರದ ಅರ್ಥ ಏನಿದೆ ಅದನ್ನು ನಾಳೆ ಈ ದಿವಸ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.